AICC ಕಾರ್ಯದರ್ಶಿಗಳಾಗಿದ್ದಂತಹ ಮತ್ತು ಈಗಿನ ರಾಜ್ಯ ಸರ್ಕಾರದ ಸಂಪುಟ ದರ್ಜೆಯ ಸಚಿವರಾದಂಥ ಬೋಸರಾಜ್ರವರು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಲಿದ್ದಾರೆ. ನಮ್ಮ ಜೊತೆಯಲ್ಲಿ ಶ್ರೀಯುತ ದೀಪಕ್ ತಿಮ್ಮಯ್ಯನವರು, ರಾಜಕೀಯ ಕಾರ್ಯದರ್ಶಿ, ಕೆಪಿಸಿಸಿ ಅಧ್ಯಕ್ಷರು, ಅವರು ಹಾಜರಿ ಉಪಸ್ಥಿತಿ ಇದ್ದಾರೆ. ಸತ್ಯನಾರಾಯಣರವರು ಪ್ರಧಾನ ಕಾರ್ಯದರ್ಶಿಗಳು ಕೆಪಿಸಿಸಿ, ಸನ್ಮಾನ್ಯ ಹುಚ್ಚಪ್ಪನವರು ಪ್ರಧಾನ ಕಾರ್ಯದರ್ಶಿ ಕೆಪಿಸಿಸಿ, ಸನ್ಮಾನ್ಯ ಶ್ರೀನಿವಾಸ ಮೂರ್ತಿರವರು ಪ್ರಧಾನ ಕಾರ್ಯದರ್ಶಿ ಕೆಪಿಸಿಸಿ, ಸನ್ಮಾನ್ಯ ಕೃಷ್ಣಪ್ಪನವರು ಗ್ಯಾರಂಟಿ ಜಿಲ್ಲಾ ಸಮಿತಿ ಅಧ್ಯಕ್ಷರು ಮತ್ತು ಮಾಜಿ ಜಿಲ್ಲಾಧ್ಯಕ್ಷರು, ಇವರು ಉಪಸ್ಥಿತಿ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಪರವಾಗಿ ಸನ್ಮಾನ್ಯ ಬೋಸರಾಜರವರು ಸಚಿವರನ್ನ ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ರಮೇಶ್ ಬಾಬು ಅವರು ಹೇಳಿದಂತೆ ಎಲ್ಲ ನಮ್ಮ ಪಕ್ಷದ ಪದಾಧಿಕಾರಿಗಳು ಹೇಳಿದ್ದಾರೆ, ಅವರು ಸಹಿತ ಈ ಸಂದರ್ಭದಲ್ಲಿ ಭಾಗವಹಿಸ್ತಾರೆ. ನಾನು ಮುಖ್ಯವಾಗಿ ಇವತ್ತು ಹೇಳುವಂಥ ಸಂದರ್ಭ, ಕರ್ನಾಟಕದಲ್ಲಿ ಏಮ್ಸ್ ಆಗಬೇಕು ಅಂತೇಳಿ ಒಂದು ಬೇಡಿಕೆ ಇತ್ತು ಮತ್ತು ಕೇಂದ್ರ ಸರ್ಕಾರ ಸಹಿತ 2020ರಲ್ಲಿ ಕರ್ನಾಟಕಕ್ಕೆ ಏಮ್ಸ್ ಕೊಡ್ತೀವಿ ಅಂತೇಳಿ ಅಂದಿನ ಹೆಲ್ತ್ ಮಿನಿಸ್ಟರ್ ಆಗಿರ್ತಕ್ಕಂಥ ಹರ್ಷವರ್ಧನ್ ಅವರು ಅನೌನ್ಸ್ ಮಾಡಿದರು. 2020 ಹೋಗಿ ಇವಾಗ 2025ರಲ್ಲಿ ಬಂದಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲಿ ಅದು ಸ್ಥಾಪನೆ ಆಗಬೇಕು ಅಂತೇಳಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ಕೂಡಲೇ ಶ್ರೀಮಾನ್ ಸಿದ್ದರಾಮಯ್ಯನವರು ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಆಗಬೇಕು ಅಂತೇಳಿ ಸರ್ಕಾರದ ಪರವಾಗಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದೆ. ರಾಯಚೂರಿನಲ್ಲಿ ಯಾಕೆ ಆಗಬೇಕು ಅಂತಂತಂದ್ರೆ, ಈಗಾಗಲೇ ಕಲ್ಯಾಣ ಕರ್ನಾಟಕ ಕೇಂದ್ರ ಸರ್ಕಾರ UPA ಸರ್ಕಾರದ ಸಂದರ್ಭದಲ್ಲಿ 2013ರಲ್ಲಿ 371J ವಿಶೇಷ ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು. ಅದಾದ ನಂತರ ನೀತಿ ಆಯೋಗದ ಮುಖಾಂತರ ಮೋದಿಯವರ ಸರ್ಕಾರ ಬಂದ ನಂತರ ರಾಜ್ಯದಲ್ಲಿ ರಾಯಚೂರು ಮತ್ತು ಯಾದಗಿರಿ ಎರಡು ಸೇರಿ Raichur parliament constituency aspiration district ಅಂತ ಹೇಳಿ ಅನೌನ್ಸ್ ಮಾಡಿದ್ರು, ರಾಜ್ಯದಲ್ಲಿ ಒಂದೇ ಡಿಸ್ಟ್ರಿಕ್ಟ್. ಅದರ ಜೊತೆಯಲ್ಲಿ SM Krishna ಇದ್ದಾಗ ಡಾಕ್ಟರ್ ನಂಜುಂಡಪ್ಪ ಅವರ ವರದಿ ಆಧಾರದ ಮೇಲೆ ಏನು ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಮತ್ತು ತಾಲೂಕುಗಳನ್ನ ಗುರುತಿಸಿರ್ತಕ್ಕಂಥ ಆ ರಿಪೋರ್ಟ್ನಲ್ಲಿ ಕಲ್ಯಾಣ ಕರ್ನಾಟಕದ ಅತ್ಯಂತ ಹಿಂದುಳಿದ ತಾಲೂಕು ಹೆಚ್ಚಿರೋದ್ರಿಂದ ಆ ಭಾಗಕ್ಕೆ ಶೈಕ್ಷಣಿಕವಾಗಿ ಮತ್ತು ಆರೋಗ್ಯದ ವಿಷಯದಲ್ಲಿ ಹೆಚ್ಚಿನ ಒಂದು ಒತ್ತು ನೀಡಬೇಕು ಅಂತ ಹೇಳಿ ಆ ರಿಪೋರ್ಟ್ ಇದೆ. ಇವೆಲ್ಲ ಹಿನ್ನೆಲೆಯಲ್ಲಿ ರಾಯಚೂರಿನಲ್ಲಿ ಏಮ್ಸ್ ಆಗಬೇಕು ಅಂತೇಳಿ ಶ್ರೀಮಾನ್ ಸಿದ್ದರಾಮಯ್ಯನವರ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಾವು ಮುಖ್ಯಮಂತ್ರಿಗಳು ನೇರವಾಗಿ ಪ್ರಧಾನಮಂತ್ರಿಗೆ ಮತ್ತು ನಿರ್ಮಲಾ ಸೀತಾರಾಮನ್ ಅವರಿಗೂ ಹಾಗೂ ಆರೋಗ್ಯ ಹೆಲ್ತ್ ಸಚಿವರು ಸಹಿತ ಪತ್ರಗಳನ್ನು ಬರೆದಿದ್ದಾರೆ.
ಆದ ನಂತರ ನಾನು ಮತ್ತು ನಮ್ಮ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಸಹಿತ ಎಲ್ಲ ಶಾಸಕರು, MPs ನಿಯೋಗ ಒಂದು ಹೆಲ್ತ್ ಸಚಿವರ ಜೊತೆಯಲ್ಲಿ 2 ಬಾರಿ ಭೇಟಿಯಾಗಿದ್ದೀವಿ. ಆದ ನಂತರ ಏನು ನಮ್ಮ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಚಿವ ಸಂಪುಟ ಹಾಗೂ ಶಾಸಕರು ಜಂತರ್ ಮಂತರ್ನಲ್ಲಿ ನಾವೇನು ಪ್ರೊಟೆಸ್ಟ್ ಮಾಡಿದ್ವಿ ರಾಜ್ಯದ ಪರವಾಗಿ ಬೇಡಿಕೆಗಳು ಇಟ್ಕೊಂಡು, ಅದರಲ್ಲಿ ಏಮ್ಸ್ ರಾಯಚೂರು ಕೊಡಬೇಕಂತ ಒಂದು ಬೇಡಿಕೆ ಸಹಿತ ಆ ಪ್ರೊಟೆಸ್ಟ್ದಲ್ಲಿತ್ತು. ಅದಾದ ನಂತರ ಪ್ರಧಾನಮಂತ್ರಿ ಮುಖ್ಯಮಂತ್ರಿಗಳು ಭೇಟಿಯಾದ ಸಹಿತ ಈ ರಾಯಚೂರು ಏಮ್ಸ್ ಬಗ್ಗೆ ಮಾತನಾಡಿದರು. ಇಷ್ಟೆಲ್ಲ ಮುಗಿದು ಇವತ್ತು ರಾಯಚೂರಿನಲ್ಲಿ 13/5/2022 ಮಹಾತ್ಮ ಗಾಂಧೀಜಿ ಸ್ಟೇಡಿಯಂನಲ್ಲಿ ಇವತ್ತಿಗೆ 1000 ದಿನ ಆಯಿತು ನಾಗರಿಕ ವೇದಿಕೆಯಿಂದ ಕಂಟಿನ್ಯೂಸ್ ಆಗಿ ಪ್ರೊಟೆಸ್ಟ್ ನಡೀತಾ ಇದೆ. ಈ 1000 ದಿನದಲ್ಲಿ ಎಲ್ಲ ಪಕ್ಷದವರು, ಯಾರೇ ಮಂತ್ರಿಗಳು ಇರ್ಬೋದು, ವಿರೋಧ ಪಕ್ಷದವರು ಇರ್ಬೋದು, ಯಾರ್ಯಾರು ಬರ್ತಾರೋ ರಾಯಚೂರಿಗೆ ಬಂದವರು ಎಲ್ಲರೂ ಅಲ್ಲಿ ಭೇಟಿ ಕೊಟ್ಟು ಎಲ್ಲರೂ ಅವ್ರಿಗೆ, ಅವರು BJP ಇರ್ಬೋದು, JDSನವರು ಇರ್ಬೋದು, ಎಲ್ಲರೂ ಆಶ್ವಾಸನೆ ಕೊಡ್ತಾ ಬಂದಿದ್ದರು. ಇವತ್ತಿಗೂ 5ನೇ ತಾರೀಕಿಗೆ ಒಂದು 1000 ದಿನ ಆಗಿದೆ. ಇವತ್ತು ರಾಯಚೂರಿನಲ್ಲಿ ಇಡೀ ರಾಯಚೂರು ಜಿಲ್ಲಾದ್ಯಂತ ಬಂದ್ ಮಾಡಿ ಪ್ರೊಟೆಸ್ಟ್ ಮಾಡ್ತಾರೆ ಎಲ್ಲರೂ ಒಟ್ಟಾರೆ ಸೇರಿ ನಾಗರಿಕ ವೇದಿಕೆ. ಸೊ ಆ ಸಂದರ್ಭದಲ್ಲಿ ನಾನು ಇವತ್ತು ತಮ್ಮ ಮುಖಾಂತರ ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಅಲ್ಲಿ ಏನು ಫೆಸಿಲಿಟೀಸ್ ಬೇಕು, ಇನ್ಫ್ರಾಸ್ಟ್ರಕ್ಚರ್ ಬೇಕು, ಅಲ್ಲೆಲ್ಲ ಕೊಡ್ತೀವಿ ಅಂತ ಮಾತನ್ನು ಆಶ್ವಾಸನೆ ನೀಡಿದ್ದಾರೆ. ಈಗಾಗಲೇ ರಾಯಚೂರಿನಲ್ಲಿ ಏರ್ಪೋರ್ಟು ಕೆಲಸ ಪ್ರಾರಂಭ ಆಗಿದೆ. ಈಗಾಗಲೇ ಕಾರ್ಪೊರೇಷನ್ ಸಾಕಷ್ಟು ಕೃಷ್ಣ ಮತ್ತು ತುಂಗಭದ್ರಾ ನದಿ ನಡುವೆ ರಾಯಚೂರಿದೆ. ಭಾರತಮಾಲಾ ರಸ್ತೆ ಆಗಿದೆ. 3 ಕಡೆಯಿಂದ ಇನ್ಫ್ರಾಸ್ಟ್ರಕ್ಚರ್ ನಮ್ಮ ನ್ಯಾಷನಲ್ ಹೈವೇ ಕನೆಕ್ಟಿವಿಟಿ ಸಿಕ್ಕಿದೆ. ಅದರ ಜೊತೆಯಲ್ಲಿ ಅಲ್ಲಿ ಬೇಕಾಗಿರ್ತಕ್ಕಂಥ ಈಗಾಗಲೇ ರಾಜ್ಯ ಸರ್ಕಾರ ಸ್ಥಳವನ್ನು ಸಹಿತ ಗುರುತಿಸಿದೆ ಎಲ್ಲಿ ಮಾಡಬೇಕು ಅಂತೇಳಿ. ಸೊ ಇಷ್ಟೆಲ್ಲ ಫೆಸಿಲಿಟೀಸ್ ಇಟ್ಟು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಟ್ಟಿದ್ರು ಸಹಿತ ಅನೇಕ ಪತ್ರಗಳು ಇವತ್ತು ಮುಖ್ಯಮಂತ್ರಿಗಳು ಇದರ ಮೇಲೆ ಬರೆದಿದ್ದಾರೆ. 17/6/2023 ಸಿದ್ದರಾಮಯ್ಯನವರು ಹೆಲ್ತ್ ಮಿನಿಸ್ಟರ್ಗೆ, ಆಗ ಮನ್ಸುಖ್ ಮಾಂಡವ್ಯ ಅಂತಿದ್ರು, ಅವ್ರಿಗೊಂದು ಲೆಟರ್ ಬರೀತಾರೆ. 7/9/2023 CM ಸಿದ್ದರಾಮಯ್ಯನವರು ಮತ್ತೆ 200 ಲೆಟರ್ ಬರೀತಾರೆ ಅವರಿಗೆ. ಮತ್ತು 29/9/2023 ಸಿದ್ದರಾಮಯ್ಯನವರು ನೇರವಾಗಿ ಪ್ರಧಾನಮಂತ್ರಿಗೆ ಬರೀತಾರೆ. 5/10/2023 ಮತ್ತೊಂದು ಲೆಟರ್ ಬರೀತಾರೆ. 8/1/2024 ಸಹಿತ ಸಿದ್ದರಾಮಯ್ಯವರು ಅಲ್ಲಿಂದ ಬಂದಿರತಕ್ಕಂಥ ಲೆಟರ್ಗೆ ಮತ್ತೊಂದು ಲೆಟರ್ ಬರೀತಾರೆ. 25/1/2024 ಸಿದ್ದರಾಮಯ್ಯವರು ನಮ್ಮೆಲ್ಲ ಈ ಭಾಗದ MLA ಮಂತ್ರಿಗಳು ಭೇಟಿಯಾದಾಗ ಮತ್ತೊಂದು ರೆಪ್ರೆಸೆಂಟೇಷನ್ ನಿರ್ಮಲಾ ಸೀತಾರಾಮನ್ ಅವರಿಗೆ ಬರೀತಾರೆ ಲೆಟರ್.
12/2/24ರಲ್ಲಿ ಮತ್ತೊಂದು ಲೆಟರ್ ಬರೀತಾರೆ. 29/6/24ರಲ್ಲಿ ಸಿದ್ದರಾಮಯ್ಯ ಪ್ರೈಮ್ ಮಿನಿಸ್ಟರ್ಗೆ ಲೆಟರ್ ಬರೀತಾರೆ. 28/11/2025, 28/1/2025 CM ಅವರು ಮತ್ತೊಂದು ಈಗ ಹೆಲ್ತ್ ಮಿನಿಸ್ಟರ್ ಆಗಿರ್ತಕ್ಕಂಥ ನಡ್ಡಾ ಅವರಿಗೆ ಒಂದು ಲೆಟರ್ ಬರೀತಾರೆ. ಸೊ ಇಷ್ಟೆಲ್ಲ ರಾಜ್ಯ ಸರ್ಕಾರದಿಂದ ಏಮ್ಸ್ ಅನ್ನು ರಾಯಚೂರಿಗೆ ಕೊಡಬೇಕು ಅಂತೇಳಿ. ಯಾಕೆ ಇದನ್ನ ಕೊಡಬೇಕು ಅಂತ ಹೇಳ್ತಂದ್ರೆ, ಈಗಾಗಲೇ ದೇಶದಲ್ಲಿ 22 ರಾಜ್ಯಗಳಿಗೆ ಈಗಾಗಲೇ ಏಮ್ಸ್ ಅನ್ನು ಎಸ್ಟಾಬ್ಲಿಷ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಹಿಂದಿನ ಸರ್ಕಾರ ಇರ್ಬೋದು, ಈ ಸರ್ಕಾರ ಬಂದ ಮೇಲೆ ಇರ್ಬೋದು. ನಮ್ಮ ಯೂನಿಯನ್ ಹೆಲ್ತ್ ಮಿನಿಸ್ಟರ್ ಹರ್ಷವರ್ಧನ್ ಅವರು 1/2020ರಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಕರ್ನಾಟಕಕ್ಕೆ ನಾವು ಮುಂದಿನ ವರ್ಷದಲ್ಲಿ ನಾವು ಏಮ್ಸ್ ಅನ್ನು ಕೊಡ್ತಾ ಇದ್ದೀವಿ ಅಂತೇಳಿ, ಕರ್ನಾಟಕ ಕೊಡ್ತೀವಿ ಅಂತೇಳಿ. ಸೊ ಈ ಹಿನ್ನೆಲೆಯಲ್ಲಿ ಅವರೇ ತೆಗೆದುಕೊಂಡ ನಿರ್ಣಯ ಮತ್ತು ಅದಾದ ನಂತರ ನಡೆದಿರ್ತಕ್ಕಂಥ ಘಟನೆಗಳು ಮತ್ತು ರಾಜ್ಯ ಸರ್ಕಾರದಿಂದ ಇಷ್ಟೆಲ್ಲ ಒತ್ತಾಯ ಮಾಡಿದರೆ ರೀಸೆಂಟ್ ಆಗಿ ಮೊನ್ನೆ ನಡ್ಡಾ ಅವರು ಒಂದು ಲೆಟರ್ ಬರೀತಾರೆ ನಮ್ಮ ಮುಖ್ಯಮಂತ್ರಿಗಳು. ಅದರಲ್ಲಿ ಏನಂದ್ರೆ, ನೀವು ರಾಯಚೂರು ರೀಜನ್ನಲ್ಲಿ ಹೆಲ್ತ್ ಅಂದ್ರೆ ಆರೋಗ್ಯದ ವಿಷಯದಲ್ಲಿ ನೀವು ಡೆವಲಪ್ ಮಾಡ್ಕೊಳ್ಳಿಕ್ಕೆ ನೀವು ನಮ್ಮಲ್ಲಿರ್ತಕ್ಕಂಥ ನಾವೇನು ಕೇಂದ್ರ ಸರ್ಕಾರದಿಂದ ನ್ಯಾಷನಲ್ ಹೆಲ್ತ್ ಇದರಿಂದ ಏನು ನಾವು ದುಡ್ಡು ಕೊಡ್ತಾ ಇದ್ದೀವಿ, ಆ ದುಡ್ಡಿನಿಂದ ನೀವು ಆ ಭಾಗದಲ್ಲಿ ನೀವು ಆರೋಗ್ಯಕ್ಕೆ ಅನುಕೂಲವಾಗುವಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ಬೋದು ಅಂತೇಳಿ ಆ ಪ್ರಸ್ತಾವನೆ ಮಾಡಿ ಮುಖ್ಯಮಂತ್ರಿಗಳಿಗೆ ಅವರು ಲೆಟರ್ ಬರೀತಾರೆ. ಸೊ ಇದರಿಂದ ಏನಂದ್ರೆ ಅವರು ಒಟ್ಟಿಗೆ ಕರ್ನಾಟಕಕ್ಕೆ ಏನಂದ್ರೆ ಏನು ಮಲತಾಯಿ ಧೋರಣೆ ಇದರಲ್ಲಿ ತೋರಿಸ್ತಾರೆ, ಅದೇ ರೀತಿಯಾಗಿ ಈ ಏಮ್ಸ್ ಕೊಡೋದ್ರಲ್ಲಿ ಸಹಿತ ಅವರ ಏನು ಅವರು ವಿಚಾರ ಮಾಡ್ತಾ ಇದ್ದಾರೆ ಅನ್ನೋದು ಈಗ ಬರ್ತದೆ. ಇದರಲ್ಲಿ 14 ಜನವರಿಗೆ ಅವರು ಮುಖ್ಯಮಂತ್ರಿಗಳು ಬಂದ ಲೆಟರ್. ಬಿಜೆಪಿ ಅಧ್ಯಕ್ಷರು ಆಗಿದ್ದಾರೆ ಮತ್ತು ಹೆಲ್ತ್ ಮಿನಿಸ್ಟರ್ ಆಗಿದ್ದಾರೆ. ಅದರಲ್ಲಿ ನೀವು ಈ ನಾವೇನು ಹಣ ಕೊಡ್ತಾ ಇದ್ದೀವಿ ನಿಮ್ಗೆ ಆಗಲೇ ನ್ಯಾಷನಲ್ ಹೆಲ್ತ್ ಮಿಷನ್ನಲ್ಲಿ ಮತ್ತು ಅದ್ರ ಜೊತೆ PMSSYನಲ್ಲಿ ಕೊಡ್ತಾ ಇದ್ವಿ. ಆ ಎರಡು ಯೋಜನೆಗಳಲ್ಲಿ ಬರುವಂಥ ದುಡ್ಡನ್ನು ನೀವು ಆ ಭಾಗದಲ್ಲಿ ನೀವು ಆರೋಗ್ಯಕ್ಕೆ ಸುಧಾರಿಸಲಿಕ್ಕೆ ಏನು ಮಾಡಬೇಕು ಮಾಡಬಹುದು ಅಂತೇಳಿ ಈ ಎಲ್ಲ ಲೆಟರ್ಗಳು ಉತ್ತರ ಇವತ್ತು ನಡ್ಡಾ ಅವರು ಕೊಟ್ಟಿದ್ದಾರೆ. ಸೊ ಇದರಿಂದ ಏನು ಕಾಣ್ತಂದ್ರೆ ಯಾವ ರೀತಿಯಾಗಿ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ತೋರಿಸ್ತಾ ಇದೆ, ನೆಗ್ಲೆಕ್ಟ್ ಮಾಡ್ತಾ ಇದೆ, ಅನ್ಯಾಯ ಮಾಡ್ತಾ ಇದೆ, ಇದರಿಂದ ಕಾಣ್ತಾ ಇದೆ. ಏಮ್ಸ್ ಬಗ್ಗೆ ಅವರು ನಾವು ಮಾಡ್ತೀವಿ, ನೀವು ಏನೇನು ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀರಿ, ನಿಮ್ಮ ಶೇರ್ ಏನಂಬುದು ಕೇಳಿಲ್ಲ ಅವರು. ಆ ವಿಷಯ ಪ್ರಸ್ತಾವನೆ ಮಾಡದೆ ನಾವು ಯಾವಾಗ ಕೊಡಬೇಕಾದ್ರೆ ರಾಜ್ಯ ಸರ್ಕಾರ ಪ್ರಸ್ತಾವನೆ ಮಾಡಿದೋ ಆ ಭಾಗದಲ್ಲಿ ನೀವು ಆರೋಗ್ಯ ಸುಧಾರಣೆ ಮಾಡಲಿಕ್ಕೆ ಈ ನ್ಯಾಷನಲ್ ಹೆಲ್ತ್ ಮಿಷನ್ ಮುಖಾಂತರ ನಾವೇನು ದುಡ್ಡು ಕೊಡ್ತಾ ಇದೀವಿ ಅದರ ಮುಖಾಂತರ ನೀವು ಅಲ್ಲಿ ಅಭಿವೃದ್ಧಿ ಮಾಡ್ಬೋದು ಅಂತೇಳಿ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಕೇಂದ್ರ ಸರ್ಕಾರ ಮಾಡುವಂಥ ಪ್ರವೃತ್ತಿ ಇವತ್ತು ಖಂಡನೀಯ ಅಲ್ಲ. ಮತ್ತು ಆ ಭಾಗದ ಜನರ ಕಲ್ಯಾಣ ಕರ್ನಾಟಕಕ್ಕೆ ಏನು ವಿಶೇಷ ಸ್ಥಾನಮಾನ ಕೇಂದ್ರ ಸರ್ಕಾರ ಸಿಕ್ಕಿರ್ತಕ್ಕಂಥ ಎರಡು ಸದನಗಳಲ್ಲಿ ಯುನಾನಿಮಸ್ ಆಗಿ ಎಲ್ಲ ಪಕ್ಷಗಳು ಸೇರಿ ಅನುಮೋದನೆ ನೀಡಿರ್ತಕ್ಕಂಥದ್ದು. ಮತ್ತು ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ ಅಂತೇಳಿ ಮೋದಿ ಸರ್ಕಾರದವರೇ ಅನೌನ್ಸ್ ಮಾಡಿರ್ತಕ್ಕಂಥ. ಆದರೆ ಆ ಭಾಗ ಕೇಂದ್ರ ಸರ್ಕಾರ ಏನು 1 ರೂಪಾಯಿ ಕೊಡಲಿಲ್ಲ. ರಾಜ್ಯ ಸರ್ಕಾರ ಈ ವರ್ಷದಲ್ಲಿ ಬಜೆಟ್ನಲ್ಲಿ ಸಿದ್ದರಾಮಯ್ಯ ಅವರು 5,000 ಕೋಟಿ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದಿಂದ ಒಂದು ಅನುದಾನ ಯಾವುದೇ 1 ರೂಪಾಯಿ ಸಹಿತ ಬಂದಿರಲಿಲ್ಲ. ಅದು ಹೋಗಿ ನಾವು ಏನು ಯೋಜನೆಗಳಿದೆ ಕೇಂದ್ರ ಸರ್ಕಾರದಿಂದ, ಆ ಯೋಜನೆಗಳು ನಿಮ್ಮ ವಿಶೇಷ ಸ್ಥಾನಮಾನ ಮತ್ತು ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ ಅಂತೇಳಿ ನೀವೇನು ಗುರುತಿಸಿದ್ರಿ ಕೇಂದ್ರ ಸರ್ಕಾರ, ಆ ಭಾಗದಲ್ಲಿ ಆಗಬೇಕೆಂಬುದೇ ಆ ಭಾಗದ ಜನರ ಒಂದು ಅಪೇಕ್ಷೆ. ಅದನ್ನು ಸಹಿತ ಅವರು ಇವತ್ತು ರಾಜಕೀಯವಾಗಿ ನನಗೆ ಅನಿಸ್ತದೆ, ಇವತ್ತು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಆ ಕಲ್ಯಾಣ ಕರ್ನಾಟಕದಲ್ಲಿ 5ಕ್ಕೆ 5 ಕಾಂಗ್ರೆಸ್ನವ್ರು ಬಂದಿದ್ದಾರೆ MP. ಹಾಗಾಗಿ ಸೇಡು ತೀರಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾರೆ ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಈಗ ಆ ಭಾಗದ ಜನರೆಲ್ಲ ಬಹಳ ಈ ಏಮ್ಸ್ ಬಗ್ಗೆ ಮತ್ತು ಈ ಕೇಂದ್ರ ಸರ್ಕಾರ ಈ ನಿರ್ಧಾರ ಬಗ್ಗೆ ಪ್ರತಿಭಟನೆ ತೋರಿಸ್ತಕ್ಕಂಥ ಪ್ರಯತ್ನ ಇವತ್ತು ರಾಯಚೂರಿನಲ್ಲಿ ನಮ್ಮ ಲೋಕಸಭಾ ಸದಸ್ಯರು ಮತ್ತು ಇತರ ಎಲ್ಲ ಪಕ್ಷದ ಜನರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಸೊ ಈ ವಿಷಯಗಳೆಲ್ಲ ನಾವು ಕೇವಲ ಯಾವುದೋ ಒಂದು ಪಕ್ಷದ ಆಧಾರದ ಮೇಲೆ ಹೋಗ್ತಾ ಇಲ್ಲ. ಇವನ್ ಬಿಜೆಪಿ ನಮ್ಮ ಅಧ್ಯಕ್ಷರ ಗಮನಕ್ಕೆ ಸಹಿತ ಅಲ್ಲಿರುವಂಥವರೆಲ್ಲ ತಂದರು, ಇಲ್ಲ ನಾನು ನಡ್ಡಾ ಅವರ ಹತ್ರ ಪ್ರಧಾನಮಂತ್ರಿ ಹತ್ರ ಮಾತಾಡಿ ನಾನು ಮಾಡಿಸ್ಕೊಡ್ತೇನೆ ಅಂತ ಹೇಳಿ ವಿಜಯೇಂದ್ರ ಅವರು ಹೇಳಿದ್ದಾರೆ. ಮತ್ತು ಎಲ್ಲ JDS ಪಕ್ಷದ ಮುಖಂಡರು ಸಹಿತ ಗಮನಕ್ಕೆ ತಂದಿದ್ದಾರೆ. ಮತ್ತು ಬಿಜೆಪಿ ಯಾರು ನಾಯಕರುಗಳಲ್ಲಿ ಬಂದಾರ, ನಾಯಕರುಗಳೆಲ್ಲ ಸೋಮಣ್ಣವ್ರಿಗೂ ಗಮನಕ್ಕೆ ಸಹಿತ ರೈತರು ಬಂದಾಗ ಅವ್ರ ಗಮನಕ್ಕೆ ಸಹಿತ ಹೋರಾಟ ಸಮಿತಿಯವರು ತಂದಿದ್ದಾರೆ. ಎಲ್ಲರೂ ಆಶ್ವಾಸನೆ ನೀಡಿದ್ದಾರೆ. ಆದ ಮೇಲೆ ಸಹಿತ ಇವತ್ತು ಶ್ರೀಮಾನ್ ನಡ್ಡಾಜಿ ಅವರು ಈ ರೀತಿಯಾಗಿ ವ್ಯತಿರಿಕ್ತವಾದಂತಹ ಒಂದು ಲೆಟರ್ ಬರೆದಿರ್ತಕ್ಕಂಥದ್ದು ಖಂಡನೀಯ ಅಂತೇಳಿ ಸಂದರ್ಭದಲ್ಲಿ ಹೇಳಿ ಇವತ್ತು ಇದನ್ನು ಸರಿಪಡಿಸಿ ಆ ಭಾಗದ ಜನರ ಹಾಗೂ ರಾಜ್ಯದ ಸರ್ಕಾರದ ಏನು ನಿರ್ಧಾರ ಅದು ಆ ನಿರ್ಧಾರಕ್ಕೆ ತಕ್ಷಣ ಅವರು ಜವಾಬ್ದಾರಿಯುತವಾಗಿ ನಡೆದುಕೊಳ್ಬೇಕು. ಇಲ್ಲದ್ರೆ ಇಡೀ ಬರುವಂಥ ದಿನಗಳಲ್ಲಿ ನಾರ್ದನ್ ಕರ್ನಾಟಕದಿಂದ ಇರ್ಬೋದು, ಇಡೀ ಕರ್ನಾಟಕದಿಂದ ಇರ್ಬೋದು, ಉಗ್ರ ಹೋರಾಟ ಆಗ್ತಕ್ಕಂಥ ಒಂದು ಸಂದರ್ಭಕ್ಕೆ ಅವಕಾಶ ಕೊಡದಂತೆ ಕೇಂದ್ರ ಸರ್ಕಾರ ಈ ಏಮ್ಸ್ ಅನ್ನು ತಕ್ಷಣ ರಾಜ್ಯ ಸರ್ಕಾರ ನೀಡಿರ್ತಕ್ಕಂಥ ಪ್ರಪೋಸಲ್ ಆಧಾರದ ಮೇಲೆ ರಾಯಚೂರಿನಲ್ಲಿ ಇದನ್ನು ಸ್ಥಾಪನೆ ಮಾಡಬೇಕೆಂಬ ಒಂದು ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಸರ್, ನಡ್ಡಾ ಅವರು ಏನು ಬರ್ದಿದ್ದಾರೆ ಅಂತ ನೀವು ಹೇಳಿಲ್ಲ, ಏನಂತ ಬರ್ದಿದ್ದಾರೆ? ಅಲ್ಲ, ಹೇಳಿ ಸರ್.
ಅದೇ ನ್ಯಾಷನಲ್ ಹೆಲ್ತ್ ಮಿಷನ್ ಇದೆ, ಆ ಇದರಲ್ಲಿ ನಿಮ್ಗೆ ದುಡ್ಡು ಕೊಡ್ತಾ ಇದ್ವಿ ನಾವು ಇಷ್ಟು, ಆ ದುಡ್ಡಿನಿಂದ ನೀವು ಅಲ್ಲಿ ಆರೋಗ್ಯಕ್ಕೆ ಅನುಕೂಲವಾಗಿರುವಂತ ಒಂದು ವಾತಾವರಣ ಪ್ರಮೋಟ್ ಮಾಡಬಹುದು ಅಂತ ಬರೀತಾರೆ. ಈಗ NHM ನಿಮ್ಗೆ ಗೊತ್ತಿದೆ, ಇಡೀ ರಾಜ್ಯ ಸ್ಟೇಟ್ ಇಡೀ ದೇಶಕ್ಕೆ ಐತಿ ಆ ಸ್ಕೀಮು. PMSSY ಇಡೀ ದೇಶಕ್ಕೆ ಐತಿ. ಆ ಬೇರೆ ಕಡೆ ಎಲ್ಲ 22 ಸ್ಟೇಟ್ಗಳಿಗೆ ಅದು ಲಿಸ್ಟ್ ಇದೆ ನನ್ನ ಹತ್ರ.
ತೆಲಂಗಾಣ ಹೊಸದಾಗಿ ಆಗಿದೆ, ತೆಲಂಗಾಣಕ್ಕೆ ಮೊದಲು ಇತ್ತಲ್ಲಿ, ಆಗ ಬೆಸ್ಟ್ ಹೊಸದಾಗಿ ಕೊಟ್ಬಿಟ್ರು ಅಲ್ಲಿ. ಇವೆಲ್ಲ ಆದ್ಮೇಲೆ ಇಲ್ಲಿ ಕೊಡ್ಲಿಕ್ಕೆ ಈ ಕಂಡೀಷನ್ ಯಾಕೆ ಆಗ್ಬೇಕು ಅಂತೇಳಿ ಎಲ್ಲ ಕಡೆ 22 ಕಡೆ ಏನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಈ ನ್ಯಾಷನಲ್ ಹೆಲ್ತ್ ಮಿಷನ್ ತಗೊಳ್ಳೋದು ಇಲ್ಲಿ ಬರೋದಿಲ್ಲ. ಎಲ್ಲ ಕಡೆನೂ 22 ಸ್ಯಾಂಕ್ಷನ್ ಮಾಡಿದ್ದಾರೆ. ಹಿಂದಿನ ಸರ್ಕಾರ UPA ಇದ್ದಾಗಲೂ ಮಾಡಿದ್ರು, ಈ ಸರ್ಕಾರ ಬಂದ ಮೇಲೂ ಮಾಡಿದ್ರು.
ಸರ್ ಈಗ
ಕೇವಲ ಕರ್ನಾಟಕಕ್ಕೆ ಈ ಕೊಡ್ಬೇಕಂತ ಕೇಳಿದಾಗ ಯಾವ ಕಾರಣಕ್ಕಾಗಿ ಇವರು ಈ ರೀತಿಯಾಗಿ ನೀವು ಬೇರೆ ಬೇರೆ ರೀತಿಯಾಗಿ ನಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಅದರಿಂದ ಆಗೋದಿಲ್ಲ. ಅದೆಲ್ಲ ಆಶಾ ಕಾರ್ಯಕರ್ತರಿಗೆ ಸ್ಯಾಲರೀಸ್ ಕೊಡ್ತಕ್ಕದ್ದು ಮತ್ತು ಬೇರೆ ಬೇರೆ ನಮ್ಮ ಪ್ರೋಗ್ರಾಮ್ಸ್, ವಿಲೇಜ್ ಲೆವೆಲ್ ಪ್ರೋಗ್ರಾಮ್ಸ್ಗೆ ನಿಮ್ಮ ಗೈಡ್ಲೈನ್ಸ್ ಪ್ರಕಾರ ನಾವು ಖರ್ಚು ಮಾಡ್ತಾ ಇದ್ವಿ. ಹಾಗಾಗಿ ಇದೆಲ್ಲ ಮಾಡ್ಲಿಕ್ಕಾಗದ ನೇರವಾಗಿ ನೀವು ಏಮ್ಸ್ ರಾಯಚೂರು ಕೊಡ್ಬೇಕಂತ ಹೇಳಿ ಚೀಫ್ ಮಿನಿಸ್ಟರ್ ಲೇಟೆಸ್ಟ್ ಆಗಿ ಲೆಟರ್ ಬರೆದಿದ್ದಾರೆ.
ಸರ್ ಏಮ್ಸ್ ಬೇಕು
Chief secretary, government of Karnataka chief secretary madam ಸಹಿತ ಆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರಿಗೂ ಒಂದು ಲೆಟರ್ ಬರೀತಾರೆ. ಅವರು ಸಹಿತ ಸ್ಪಷ್ಟವಾಗಿ ಇದ್ರ ಬಗ್ಗೆ ಕಳಿಸ್ತಾರೆ. ಸೊ ಎಲ್ಲ ರೀತಿಯಾದ ರಾಜ್ಯ ಸರ್ಕಾರ ಏನ್ ಮಾಡಿದ್ರು ಸಹಿತ ಯಾಕೆ ಇವರು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ.
ಸರ್, ಈಗ ಕಲ್ಯಾಣ ಕರ್ನಾಟಕದಲ್ಲಿ 5 ಜನ MP ಇದ್ದಾರೆ.
ಸರ್, ಏಮ್ಸ್ ಬೇಕು ಅನ್ನೋದ್ರಲ್ಲಿ ತಪ್ಪಿಲ್ಲ ಸರ್. ಏಮ್ಸಿನ ಬೇಡಿಕೆಯನ್ನ ರಾಜ್ಯ ಸರ್ಕಾರ ಮುಂದಿಟ್ಟಿರೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಅದನ್ನೇ ಕಾಯ್ಕೊಂಡು ಕೂತ್ಕೊಂಡು ಮೊನ್ನೆ ಕಲಬುರಗಿಯಲ್ಲಿ ಟಾರ್ಚ್ ಬೆಳಕಲ್ಲಿ ಆಸ್ಪತ್ರೆಯಲ್ಲಿ ಕರೆಂಟ್ ಹೋಗಿ ವೈದ್ಯರು ಶಸ್ತ್ರಚಿಕಿತ್ಸೆ ಮಾಡಿದ್ರು. ರಾಜ್ಯ ಸರ್ಕಾರ ಅಷ್ಟು ಬಡವಾಗಿದೆಯಾ? ಎಲ್ಲದಕ್ಕೂ ಏಮ್ಸ್ ಬೇಕು ಅಥವಾ ಇನ್ನೊಂದು ಬೇಕು ಅಂತ ಹೇಳಿ ಕಾಯ್ತಾ ಕೂತ್ರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಧಿಯಲ್ಲಿ 5,000 ಕೋಟಿ ಇದೆ ಅಂತ ಹೇಳಿ ನೀವೇ ಹೇಳ್ತಾ ಇದ್ದೀರಿ.
ನೋಡಿ, ರಾಜ್ಯ ಸರ್ಕಾರ ಮಾಡ್ಬೇಕು.
ಅಲ್ಲಿ ಕ್ಯಾಬಿನೆಟ್ ಅನ್ನ ನೀವೇ ಮಾಡಿ 3,000 ಕೋಟಿ ಕ್ಲಿನಿಕ್ ಮತ್ತೆ ಇದರ ಯೋಜನೆಗೆ ಅಂತಾನೆ ಮೀಸಲಿಟ್ರಿ. ಅದನ್ನ ಏನ್ ಮಾಡ್ತಾ ಇದ್ರಿ ಹಂಗಾದ್ರೆ?
ನೋಡಿ, ಈಗ 5,000 ಕೋಟಿ ಇದ್ದು ಮುಂದಕ್ಕೆ 3,000 ಕೋಟಿ ಇದ್ರು ಇದ್ದದ್ದು, ಅದಕ್ಕಾಗಿ ಆಕ್ಷನ್ ಪ್ಲಾನ್ ಮಾಡ್ತಾ ಇದ್ವಿ. ಯಾವ ದಿಶೆಯಲ್ಲಿ ಈಗ ನಾವು 25% ಎಜುಕೇಶನ್ ಖರ್ಚು ಮಾಡ್ಬೇಕಂತ 25% ಎಜುಕೇಶನ್ ಖರ್ಚು ಮಾಡ್ತಾ ಇದ್ವಿ. ಆ ರೀತಿಯಾಗಿ ರೂರಲ್ ಡೆವಲಪ್ಮೆಂಟ್ ಅದಕ್ಕೆ ಆದಂತ ಒಂದು ಪ್ರಿಯಾರಿಟಿ ಐತೆ. 5,000 ಕೋಟಿಯಲ್ಲಿ 3,000 ಕೋಟಿ ಕೊಟ್ಟಿದ್ದಾಗಲೂ ಪ್ರಿಯಾರಿಟಿ ಇದೆ, 5,000 ಕೋಟಿ ಕೊಟ್ಟಿದ್ದಾಗಲೂ ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್ ಪ್ರಕಾರ ಆ ಕಲ್ಯಾಣ ಕರ್ನಾಟಕದಲ್ಲಿ ಕೆಲಸಗಳು ನಡೀತಾ ಇದೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ. ಆ ರೀತಿಯಾಗಿ SCB TSP ಕಟ್ಕೊಂಡು ಅದು ಯಾವುದೇ ಒಂದು ಪೈಸಾ ಡೈವರ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಅಲ್ಲೇ ಶಿಕ್ಷಣದಲ್ಲಿ ಬಹಳ ಕಡಿಮೆ. ರಾಯಚೂರು ಸ್ಟೇಟ್ ಆವರೇಜ್ 75% ಇದ್ರು ರಾಯಚೂರು ಆವರೇಜ್ ಓನ್ಲಿ 59.5 ಇದೆ. ಸೊ ಈ ರೀತಿಯಾಗಿ ಅಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್ ಬೇಕು ಶಿಕ್ಷಣಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ಆ ರೀತಿಯಾಗಿ ಮಾಡ್ತಾ ಇದ್ವಿ ನಾವು. ಸೊ ಹಾಗಾಗಿ ಈ ಆರೋಗ್ಯದ ವಿಷಯದಲ್ಲಿ ಮತ್ತು ಕರ್ನಾಟಕದ ಒಟ್ಟಾರೆ ನಾವು ಏಮ್ಸ್ ಕೇಳ್ತಕ್ಕಂಥದ್ದು ಕರ್ನಾಟಕಕ್ಕೆ, ನಮ್ಮ ರಾಜ್ಯಕ್ಕೆ ಒಂದು ಏಮ್ಸ್ ಆಗಬೇಕು. ಆ ಏಮ್ಸ್ ಅನ್ನು ರಾಜ್ಯ ಸರ್ಕಾರ ಅಲ್ಲಿರ್ತಕ್ಕಂಥ ಪರಿಸ್ಥಿತಿ ಅಧ್ಯಯನ ಮಾಡಿಕೊಂಡು ನಮ್ಮ ನಂಜುಂಡಪ್ಪರ ವರದಿ, ಆಸ್ಪಿರೇಷನ್ ಡಿಸ್ಟ್ರಿಕ್ಟು, ವಿಶೇಷ ಸ್ಥಾನಮಾನ ಇವೆಲ್ಲ ಸೇರಿಸಿ ರಾಯಚೂರಲ್ಲಿ ಮಾಡಬೇಕಂದ್ರೆ ರಾಜ್ಯ ಸರ್ಕಾರ ನಿರ್ಧಾರ ತಗೊಂಡಿದೆ.
ಸರಿ, ಹೋರಾಟದ ಸ್ವರೂಪ ಯಾವ ರೀತಿ ಇರುತ್ತೆ? ಈಗ ಆಗಿಲ್ಲ ಸರ್, ಏಮ್ಸ್ ಆಗಿಲ್ಲ, ಈ ಸರ್ಕಾರ ಮಾಡ್ತಲ್ಲ ಕೇಂದ್ರ ಸರ್ಕಾರ, ನಿಮ್ಮ ಹೋರಾಟದ ಸ್ವರೂಪ ಯಾವ ರೀತಿಯಾಗಿರುತ್ತೆ?
ಹೋರಾಟ ನೋಡೋಣ ಅಂತ ಈಗಂತೂ ಇವತ್ತು ಮಾಡ್ತಾ ಇದ್ದಾರೆ ಎಲ್ಲ ಕಡೆಯಿಂದ ಎಲ್ಲರೂ ಇದ್ದಾರೆ.
ಎಲ್ಲ ಸ್ವಾಮಿಗಳು ಮತ್ತೊಬ್ಬರು ಮತ್ತೊಬ್ಬರು ಎಲ್ಲ ಸೇರ್ಕೊಂಡು ಈಗಾಗಲೇ ಅನೇಕ ಮಂದಿ ಇವತ್ತೀಗ 1000 ಜನ ಆಗಿದೆ. ಇವತ್ತು 2022ರಿಂದ ಪ್ರಾರಂಭ ಆಗಿತ್ತು. ಕಂಟಿನ್ಯೂಸ್ ಆಗಿ ಅಲ್ಲಿ ನಾಗರಿಕ ಸಮುದಾಯರು ಹೋರಾಟ ಮಾಡ್ತಾ ಇದ್ದಾರೆ. ಎಲ್ಲರೂ ಅಲ್ಲಿ ಬಂದು ವಿಸಿಟ್ ಮಾಡಿದ್ರು, ಎಲ್ಲರೂ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಈಗೆಲ್ಲ ಇವತ್ತು ಎಲ್ಲ ಸ್ವಾಮಿಗಳೆಲ್ಲ ಆ ಭಾಗದಲ್ಲಿ ಇರ್ತಕ್ಕಂಥವರೆಲ್ಲ ಬೀದರು, ಗುಲ್ಬರ್ಗ, ರಾಯಚೂರು ಎಲ್ಲರೂ ಇವತ್ತಲ್ಲಿ ಸೇರಿದ್ದಾರೆ. ಎಲ್ಲರೂ ಅವರೆಲ್ಲರೂ ಏನ್ ನಿರ್ಧಾರ ತಗೊಂತಾರೋ ಆ ನಿರ್ಧಾರಕ್ಕೆ ಬದ್ಧರಾಗಿ ನಾವೆಲ್ಲ ರಾಜಕಾರಣಿಗಳು ಸಹಿತ ಅದರಲ್ಲಿ ಸೇರ್ಬೇಕಾಗ್ತದೆ.
ಸರ್, ನಿಮ್ಗೆ ಏನ್ ಒತ್ತಾಯ ಮಾಡ್ತಾ ಇರೋದು ತಪ್ಪೇನಿಲ್ಲ. ಬಟ್ ಏನಂದ್ರೆ ಇರೋ ಸೌಲಭ್ಯಗಳಲ್ಲೇ ನೀವು ನೋಡಿ ಸರ್, ಈಗ ಕಂಟಿನ್ಯೂ ಆಗಿ ಬಳ್ಳಾರಿಯಲ್ಲಿ ಬಾಣಂತಿಯರು ಸಾಯ್ತಾ ಇದಾರೆ. ಮೊನ್ನೆ ಒಬ್ರು ಸತ್ರು, ಮತ್ತೆ ನಿನ್ನೆ ಒಬ್ರು ಸತ್ರು.
ಸರಿ, ಇಲ್ಲ ಅದು ಸಬ್ಜೆಕ್ಟ್ ಬೇರೆ. ಈಗ ನೋಡಿ, ಆ ಸಬ್ಜೆಕ್ಟ್ ಬಗ್ಗೆ ಈಗಾಗಲೇ
ಅಲ್ಲ, ಸಬ್ಜೆಕ್ಟ್ ಬೇರೆ ಅಂತಲ್ಲ ಸರ್. ನೀವು ಅಲ್ಲ ಸರ್, ನೀವು ಕಲ್ಯಾಣ ಕರ್ನಾಟಕ ಭಾಗದ ಪ್ರಭಾವಿ ನಾಯಕರಾಗಿ ನಿಮ್ ಕಲ್ಯಾಣ ಕರ್ನಾಟಕದಲ್ಲೇ ಇರೋ ಮೆಡಿಕಲ್ ವ್ಯವಸ್ಥೆಯಲ್ಲೇ ನೀವು ಬಾಣಂತಿಯರನ್ನ ರಕ್ಷಣೆ ಮಾಡ್ತಾ ಇಲ್ಲ.
ಇಲ್ಲ, ನಾನು ಹೇಳ್ತೀನಲ್ಲ, ಈಗಾಗಲೇ ಕಮಿಟಿ ಹಾಕಿದ್ದಾರೆ, ಕಮಿಟಿ ರಿಪೋರ್ಟ್ ಬರ್ತಾ ಇದೆ, ಬಂದಿದೆ.
ಏಮ್ಸ್ ಕೇಳ್ತಾ ಇದ್ದೀರಿ. ಹಾ ಹಾ ಅದು ಕೂಡ ಸೆಂಟ್ರಲ್ ಗೌರ್ಮೆಂಟ್ ಬರ್ತದೆ ಸರ್. ಬಾಣಂತಿಯರನ್ನ ಕಾಪಾಡ
ಬಂದ್ಕೊಳ್ಳಿ ಏನ ಈಗಾಗಲೇ ಅದ್ರ ಬಗ್ಗೆ ಸ್ಪಷ್ಟವಾಗಿ ಆರೋಗ್ಯ ಇಲಾಖೆ ಸಚಿವರು ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮತ್ತು ಕಮಿಟಿನೂ ಅದು ಮಾಡಿದ್ದಾರೆ. ಕಮಿಟಿ ರಿಪೋರ್ಟ್ ಮಾಡಿದ ಕೂಡಲೇ ಏನೇ ಸಂಘಟನೆ ಆದ ಕೂಡಲೇ ಅದ್ರ ತಕ್ಷಣ ಅದ್ರ ಬಗ್ಗೆ ಮಾಹಿತಿ ಪಡಿಬೇಕಲ್ಲ.
ಸರ್, ಹೇಳಿಕೆ ಬೇಡ ಸರ್, ಪ್ರಾಕ್ಟಿಕಲ್ ಆಗಿ ಸರ್ ಡೇ ಬೈ ಡೇ ಸಾಯ್ತಾ ಇದ್ರೆ ಬಾಣಂತಿಯರು. ನಿನ್ನೆ ಒಬ್ರು ಸತ್ತಿದ್ದಾರೆ ಸರ್. ನನ್ನ ಪ್ರಶ್ನೆ ನೀವು ಆನ್ಸರ್ ಕೊಡ್ತಾ ಇಲ್ಲ. ನಿನ್ನೆ ಒಬ್ರು ಬಾಣಂತಿ ಸತ್ತಿದ್ದಾರೆ, ಮೊನ್ನೆ ಒಬ್ರು ಸತ್ತಿದ್ದಾರೆ.
ಅದೇ ಅದು ಯಾವ ಆಧಾರದ ಮೇಲೆ ಈಗ ನಿಮ್ಮ ನ್ಯೂಸ್ ಬಂದಿದೆ ನೋಡಿ, ನಿನ್ನೆ ಮೊನ್ನೆ ಸತ್ತಿದ್ದು ಅದು ಯಾವ ಯಾವ ಕಾರಣಕ್ಕಾಗಿದೆ ಅಂತ ಈಗ ರಿಪೋರ್ಟ್ ತರಿಸ್ತಾ ಇದ್ದಾರೆ.
ಏನ್ ಆಕ್ಷನ್ ಏನ್ ತಗೋತಾ ಇದ್ರಿ?
ರಿಪೋರ್ಟ್ ಬಂದ ಮೇಲೆ ಡೀಟೇಲ್ ಹೇಳ್ಬೋದು. ಈಗ ಅವ್ರು ಹೇಳಿದ್ರು 15 ದಿವಸದಿಂದನೇ ಅವ್ರಿಗೆ ಈ ರೀತಿ ಆಗಿದೆ ಅಂತ ನಿಮ್ಮ ನ್ಯೂಸ್ನಲ್ಲಿ ನೋಡಿದ್ದೆ ನಾವು. ಅದಕ್ಕೆ ರಿಪೋರ್ಟ್ ಕ್ಲಿಯರ್ ಆಗಿ ಟೆಕ್ನಿಕಲ್ ಪೀಪಲ್ನ ಡಾಕ್ಟರ್ಸ್ನ ಹಾಕಿದ್ದಾರೆ. ಈಗ ಅದು ಬಂದ ಕೂಡಲೇ ನಮಗೆ ಮಾಹಿತಿ ಬರ್ತದೆ.
ಸರ್, ಈಗ ಕಲ್ಯಾಣ ಕರ್ನಾಟಕದಲ್ಲಿ
ಸರ್, ಈಗ ಈ ವಿಷಯ ಇದು ಇಡೀ ಸ್ಟೇಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ, ಇದು ಎಲ್ಲ ಕಡೆನೂ 22 ಸ್ಟೇಟ್ಗಳಲ್ಲಿ ಕೊಟ್ಟಿದ್ದಾರೆ. ಈ ಸ್ಟೇಟ್ ಕೊಡ್ತಾರೆ ಅಂತೇಳಿ ಅವರೇ ಹರ್ಷವರ್ಧನ್ ಅವರು 2020ರಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಕರ್ನಾಟಕ ಕೊಡ್ತಾ ಇದ್ದಾರೆ. ಕೊಡ್ತಾ ಇರುವಂತ ಹೆಲ್ತ್ ಮಿನಿಸ್ಟರ್ ಹೇಳಿದ ಮೇಲೆ ಈ ಹಿನ್ನೆಲೆಯಲ್ಲಿ ನಾವು ರಾಜ್ಯ ಸರ್ಕಾರದ ಸ್ಪಂದಿಸಿ ಈಗ ಇಂತಲ್ಲಿ ಆಗ್ಬೇಕು ಅಂತ ಹೇಳಿದ್ದಾರೆ. ಇದು ಯಾಕೆ ಆಗ್ತಾ ಇಲ್ಲ ಎಂಬುದು ಮಾತ್ರ ನಾವು ಇವತ್ತು ಮಾತನಾಡ್ತಾ ಇದ್ದೀವಿ. ಇದರಲ್ಲಿ ಹೋರಾಟ ನಡೀತಾ ಇದೆ. ಹೋರಾಟ ಸಪೋರ್ಟ್ ಆಗಿ ಅಲ್ಲಿ ಎಲ್ಲರೂ ಸೇರ್ತಾ ಇದ್ದಾರೆ. ಇದು ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲಾದವರು ಮುಖಂಡರು ಸೇರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಒತ್ತಾಯ ಏನಂದ್ರೆ ಕೇಂದ್ರ ಸರ್ಕಾರ ತಕ್ಷಣ ಸ್ಪಂದಿಸಿ ರಾಜ್ಯ ಸರ್ಕಾರ ಏನು ರಿಕಮೆಂಡ್ ಮಾಡಿದೋ ಅದ್ರ ಪ್ರಕಾರ ಮಾಡಬೇಕು ಎಂಬುದೇ ತಮ್ಮ ಮುಖಾಂತರ ಮಾಹಿತಿ ಕೊಡ್ತಾ ಇದ್ದಾರೆ.
ಸ್ಟೇಟ್ ಬಜೆಟ್ ಅಲ್ಲಿ ಏನಾದ್ರು ಬೇಡಿಕೆ ಇಟ್ಟಿದ್ದೀರಾ ಸರ್?
ಸರ್, ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 5 ಜನ MP ಇದ್ದಾರೆ.
ಸಿ ಸೆಕ್ರೆಟರಿ ಸಹಿತ ಬರೆದಿದ್ದಾರೆ ಲೆಟರ್ ಅವರು ಪ್ರಿನ್ಸಿಪಲ್ ಸೆಕ್ರೆಟರಿ ಹೆಲ್ತ್ ಮಿನಿಸ್ಟರ್ ಶಾಲಿನಿ ರಜನೀಶ್ ಸಹಿತ ಮೊನ್ನೆ 4/12/24 ಗೌರ್ಮೆಂಟ್ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ ಸಹಿತ ಅವ್ರು ನಡ್ಡಾದವರು ಈ ರೀತಿ ಯಾಕೆ ಸಬ್ಜೆಕ್ಟ್ ಡೈವರ್ಟ್ ಮಾಡಿ ಆ ದುಡ್ಡಿನಲ್ಲಿ ನೀವು ಅಲ್ಲಿ ಇದು ಮಾಡೋದು ಅಂತಂದ್ರೆ ಮತ್ತೆ ಈ ವಿಷಯಕ್ಕೆ ನಾವು ಖಂಡನೆ ಮಾಡ್ತಾ ಇದ್ದೀವಿ ಅಷ್ಟೇ. ಹೆಲ್ತ್ ಮಿನಿಸ್ಟರ್ ಅವರು ರಾಜಕೀಯವಾಗಿ ಬಿಜೆಪಿಯ ರಾಷ್ಟ್ರದ ಅಧ್ಯಕ್ಷರಾಗಿದ್ದಾರೆ, ಅವರು ಬಹಳ ಹಿರಿಯರಿದ್ದಾರೆ. ಈ ರೀತಿಯಾಗಿ ಜನರಿಗೆ ದಾರಿ ತಪ್ಪಿಸಕ್ಕಂಥ ಕೆಲಸ ಅವ್ರು ಮಾಡಬಾರ್ದು ಎಂಬುದೇ ನಮ್ಮ ಪ್ರಯತ್ನ.
ಸರ್, ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 5 ಜನ MP ಇದ್ದಾರೆ ಕಾಂಗ್ರೆಸ್ ಅವರು. ಕಲ್ಯಾಣ ಕರ್ನಾಟಕದಲ್ಲಿ 5 ಜನ MPಗಳಿದ್ದಾರೆ ಕಾಂಗ್ರೆಸ್ ಅವರು. ಒಂದಿನಾನು ಕೂಡ ಪಾರ್ಲಿಮೆಂಟ್ ಅಲ್ಲಿ ಭೇಟಿಯಾಗಿ ಏಮ್ಸ್ ಬೇಕು ಅಂತ ಮಾತಾಡೋದು.
ಹೇಳಿ ಪಾರ್ಲಿಮೆಂಟ್ ಕೇಳಿ 3 ಸಲ ಕೇಳಿ, ಯಾಕೆ ಕೇಳಿದ್ರು 3 ಸಲ ಕೇಳ ಮೂರು ಸಲ ಕೇಳ್ಯಾರ.
ಪ್ರೊಟೆಸ್ಟ್
ಎಲ್ಲ ನಮ್ಮ 5 ಮಂದಿ MPಗಳು ಕಲ್ತು ಅಲ್ಲಿ ಮೀಟಿಂಗ್ ಮಾಡಿ ಹೆಲ್ತ್ ಮಿನಿಸ್ಟರ್ ರೆಪ್ರೆಸೆಂಟೇಷನ್ ಸಹಿತ ಕೊಟ್ಟಾರೆ.
ಇವನ್
ಎಲ್ಲರೂ ಮಾತಾಡ್ಯಾರ. ಇವನ್ ದಾವಣಗೆರೆ MP madam ಸಹಿತ ಮಾತಾಡಿದ್ರ ಬಗ್ಗೆ ಎಲ್ಲ ಕಡೆ ವಾಟ್ಸಪ್ ನಲ್ಲಿ ಬಂದಿದೆ ನೋಡಿ.
ಖರ್ಗೆ ಅವರು ಕೂಡ
ಈ ಕಂಟಿನ್ಯೂಸ್ ನಡೀತಾ ಇದೆ, ಮಾಡಲಿಲ್ಲ ಅಂತಲ್ಲ. ನಾವೇ ಹೋಗಿದ್ವಿ, ಎಲ್ಲ ಮಿನಿಸ್ಟರ್ಗಳು ಕರ್ಕೊಂಡು ಹೋಗಿ. ನಮ್ಮ ಇವ್ರು ಯಾರು ಬೇರೆ ಮಿನಿಸ್ಟರ್ ಇದ್ರಲ್ಲ BJP ಕಂಡ್ರಲ್ಲ ಅವರು ನಮ್ಮ BJP last time ಅವರೇ ಪಾಪ ಅವರ ಚಾಂಬರ್ ಅವರು ಕರ್ಕೊಂಡು ಹೋದ್ವಿ ನಾವು. ಕೋಪ ಅವರು BJP minister ಇದ್ರು ಪಾಪ, ಅವರು ಕೊಡಿದ್ರು. ಜೋಶಿ ಅವ್ರ ಹತ್ರ ಹೋಗಿ ಭೇಟಿಯಾಗಿ ಬಂದ್ವಿ. ಎಲ್ಲರೂ ಮಾಡೋದು ಮಾಡಿದ್ವಿ ನಾವು. ಮೂರು ಮೂರು ಸಲ ಹೋಗಿ ಬಂದ್ವಿ ನಾವು.
ಖರ್ಗೆ ಅವರು ಉನ್ನತ ಹುದ್ದೆಯಲ್ಲಿದ್ದಾರೆ, ಅವರು ಕೂಡ ಗಟ್ಟಿಯಾಗಿ ರಾಯಚೂರಿಗೆ ಕೊಡ್ರಿ ಅಂತ ಹೇಳಿಲ್ಲ ಇದುವರೆಗೂ.
ಯಾರು
ಖರ್ಗೆ ಸರ್
ಖರ್ಗೆ ಅವರು ಸರ್, KNSB
ಹಾ ಅವರು ಹೇಳಿದ್ರಲ್ಲ ರಾಯಚೂರು ಕೊಡ್ಬೇಕಂತ.
ಗಟ್ಟಿಯಾಗಿ ಎಲ್ಲಿ
ಎಲ್ಲರೂ 5 ಜಿಲ್ಲಾದವರು ಎಲ್ಲರೂ ಹೇಳಿದ್ದಾರೆ, ಎಲ್ಲರೂ ಲೆಟರ್ಗಳು ಕೊಟ್ಟಿದ್ದಾರೆ. ಯಾರು ಬೇರೆ ಭಿನ್ನಾಭಿಪ್ರಾಯ ಇಲ್ಲ.
ಪತ್ರ ವ್ಯವಹಾರ ನಡೀತಾ ಇದೆ ಎಲ್ಲೂ,
ಒಂದು ರಾಜ್ಯ ಕೊಡಬೇಕೆಂಬುದು, ಎರಡನೇದು ರಾಜ್ಯ ಸರ್ಕಾರ ಹೇಳಿದಂತೆ ರಾಯಚೂರು ಕೊಡಬೇಕೆಂಬುದು, ಇಷ್ಟೇ. It is very clear, no confusion, nothing.
ಪತ್ರ ವ್ಯವಹಾರ ನಡೀತಾ ಇದೆ, ಪತ್ರ ವ್ಯವಹಾರ ನಡೀತಾ ಇದೆ, ಎಲ್ಲೂ ಗಟ್ಟಿಯಾಗಿ ಮಾತುಗಳು ಬರ್ತಾ ಇಲ್ಲ.
ರೀ ಮುಖ್ಯಮಂತ್ರಿಗಳು ಭೇಟಿಯಾಗಿ ಬಂದಾರೆ ನಾಳೆ ನಿರ್ಮಲಾ ಸೀತಾರಾಮನ್ಗೆ, ಪ್ರಧಾನಮಂತ್ರಿಗೆ ಅವತ್ತೇ ಲೆಟರ್ ಕೊಟ್ಟು ಬಂದಾರೆ. ಲೆಟರ್ ಇಲ್ಲೇ ಅದು ಕೊಟ್ಟಿದ್ದು, ಪ್ರೈಮ್ ಮಿನಿಸ್ಟರ್ ಕೊಟ್ಟಿದ್ದು ನಿರ್ಮಲಾ.
ಸರ್. ಇಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಯಾಕೆ ಕೊಡ್ತಾ ಇಲ್ಲ ಸರ್? ಏನಿರ್ಬೋದು? ಇಷ್ಟೆಲ್ಲ ಪ್ರಯತ್ನ ಮಾಡಿದ್ರಲ್ಲ, ಯಾಕೆ ಕೊಡ್ತಾ ಇಲ್ಲ?
ಹೇಳಿದ್ರಲ್ಲ, ಅದೇ ಅಲ್ಲ, ಮಲತಾಯಿ ಧೋರಣೆ ಅಂತೇಳಿ, ಮಲತಾಯಿ ಧೋರಣೆ ಕೊಡಬಾರ್ದು, ರಾಜಕೀಯ ದ್ವೇಷ ಅವಕ್ಕೆ.
ಇಷ್ಟೇ ಅಲ್ಲ ಸರ್, ಅಲ್ಲ ಇದೊಂದೇ.
136 ಮಂದಿ ಆರಿಸಿ ತಂದಾರ, ಕೊಡಬಾರ್ದು. ಈಗ ಲೇಟೆಸ್ಟ್ ಅವ್ರು ಲೆಟರ್ ಬಂದು 3 ಮಂದಿ ಮತ್ತೆ ಕಾಂಗ್ರೆಸ್ ಅವ್ರು ಮೊನ್ನೆ ಆರಿಸಿ ಬಂದಾರೆ ಬೈ ಎಲೆಕ್ಷನ್ ಅಲ್ಲಿ. ಏನು ಮಾಡೋಕ್ಕಾಗ್ತಾ ಇಲ್ಲ ಅವ್ರಿಗೆ, ಆ ಕಾರಣಕ್ಕಾಗಿ ಮಾಡ್ತಾ ಇಲ್ಲ ಅಂತ ನಮ್ಮ ಈಗಿನ ಅಭಿಪ್ರಾಯ. ಈಗ ಏನು ಅವರು ನ್ಯಾಷನಲ್ ಹೆಲ್ತ್ ಮಿಷನ್ ಮುಖಾಂತರ ನೀವು ಮಾಡ್ಕೊಂಡ್ರೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಬರೀತಾರೆ ಅಂದ್ರೆ ಈಗ ನಾವು ಅಭಿಪ್ರಾಯ ಬರ್ಬೇಕಾಗ್ತದೆ ಸರ್.
ಬೋಸರಾಜ್ ಸರ್, ಈಗ ನೀವು KKRDB chairman ಆಗಿ ಕೆಲಸ ಮಾಡಿದ್ರಿ. ಈಗ ನೋಡಿ 5,000 ಕೋಟಿವರೆಗೂ ಈ ಬಜೆಟ್ ಅಲ್ಲಿ ಹೇಳಿದ್ದಾರೆ, 5,000 ಕೋಟಿ ಅನುದಾನ ಆ 7 ಜಿಲ್ಲೆಗೆ, ಅದು ಇರಲಿ ಸರ್. ಆದ್ರೆ ಅನುದಾನದ ಬಳಕೆ ಎಷ್ಟು ಮಟ್ಟಿಗೆ ನೀವು ರಸ್ತೆ, ಕುಡಿಯ ನೀರು, ಆಸ್ಪತ್ರೆ ಅಲ್ಲ ಸರ್, ಅದೇ ಸದ್ಬಳಕೆ ಆಗ್ತಾರೆ ಅಂತ ಒಂದು ದೊಡ್ಡ ಆರೋಪ ಇದೆ
ನಡೀತಾ ಇದೆಯಲ್ಲ ನೋಡಿ. ಈ ವರ್ಷ ಅದು ಯಾವಾಗಲೂ ಬಜೆಟ್ ಆದ ಕೂಡಲೇ ಶುರು ಮಾಡಿ ಆಕ್ಷನ್ ಪ್ಲಾನ್ ಮಾಡಬೇಕಾಗ್ತದೆ. ಆಕ್ಷನ್ ಪ್ಲಾನ್ ಮಾಡುವಾಗ ಬಹಳ ಸ್ಟ್ರಿಂಜೆಂಟ್ ಆಗಿ ರೂಲ್ಸ್ ಮಾಡ್ಯಾರ. ಈಗ 1 ರೂಪಾಯಿ ನಾವು ಡೈವರ್ಟ್ ಮಾಡ್ಲಿಕ್ಕಾಗಲ್ಲ. ನಾನೇ ಯಾವುದೋ ಒಂದು ನಮ್ಮಲ್ಲಿ ಉದಾಹರಣೆ ಹೇಳ್ತೀನಿ, ಈಗಲೂ ಮಾತಾಡ್ತಾ ಬಂದ ಮಿನಿಸ್ಟರ್. ನಮ್ಮಲ್ಲಿ 1928ನಲ್ಲಿ ಕರ್ನಾಟಕ ಸಂಘ ಅಂತೇಳಿ ಮಾಡಿದ್ದಾರೆ. ರಾಯಚೂರು, ಶಿವಮೊಗ್ಗ ಅಂಡ್ ಧಾರವಾಡದಲ್ಲಿ ಮಾತ್ರ ಇದೆ. ಈಗ 100 ಇಯರ್ಸ್ ಆಗ್ತಾ ಇದೆ ಶಿವಮೊಗ್ಗದ್ದು, ಧಾರವಾಡ. ನೆಕ್ಸ್ಟ್ ನಮ್ದು ರಾಯಚೂರು. ಅದಕ್ಕೊಂದು ಕೋಟಿ ರೂಪಾಯಿ ಅನುದಾನ ಕೊಡಂತೇಳಿ ನಾವು ಬರೋದು ಬಹಳ ಇನ್ಫ್ಲೂಯೆನ್ಸ್ ಮಾಡಿ ಹಾಕಿದ್ವಿ. ಅದು ಸ್ವಯಂ ಸ್ವತಃ ಇದಾಗ್ತದೆ ಕರ್ನಾಟಕ ಸಂಘ, ನಾವು ಕೊಡ್ಲಿಕ್ಕೆ ಬರಲ್ಲ ಅಂತ ವಾಪಸ್ ಬರ್ತಾರೆ. ಚೀಫ್ ಮಿನಿಸ್ಟರ್ ಲೆಟರ್ ಬರೆಸಿ ಅಷ್ಟು ಸ್ಟ್ರಿಂಜೆಂಟ್ ಆಗಿ ಯಾವ ಆಕ್ಷನ್ ಪ್ಲಾನ್ ನಲ್ಲಿ ಅವರು ರೂಲ್ಸ್ ಅಪ್ಲೈ ಮಾಡೋದು ಅದರ ಪ್ರಕಾರ ಆಗ್ತಾ ಇದೆ. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ಸ್ ಆಗ್ತಾ ಇದಾವೆ. ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾ ಇದೆ ಆಕ್ಷನ್ ಪ್ಲಾನ್ ಮಾಡೋದಕ್ಕೂ ಅದನ್ನ ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ, ಟೆಂಡರ್ಸ್ ಪ್ರೊಸೆಸ್ ಎಲ್ಲ ಮಾಡಲಿಕ್ಕೆ. ಬಟ್ ಎಲ್ಲ ದುಡ್ಡು ಖರ್ಚಾಗ್ತಾ ಇದೆ, ಇಲ್ಲಿ ಲ್ಯಾಪ್ಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೆಪರೇಟ್ ಅಕೌಂಟ್ ಐತಿ KKRDBದು, ಆ ಅಕೌಂಟ್ ಜಮಾ ಆಗ್ತಿರ್ತದೆ.
ಸರ್. ಆ ಭಾಗದ ಶಾಸಕರೇ ಆಕ್ಷನ್ ಪ್ಲಾನ್ ಮಾಡ್ಕೊಳ್ಳೋಕೆ ಇಂಟ್ರೆಸ್ಟ್ ಹೋಗುತ್ತಂತ ಲಾಸ್ಟ್ ಅಲಿಗೇಷನ್ ಇದೆ ಅಲ್ಲ.
ಶಾಸಕರ ಪ್ರಶ್ನೆ ಇಲ್ಲ ಅದರಲ್ಲಿ. ಆಕ್ಷನ್ ಪ್ಲಾನ್ ಮಾಡೋದು ಮೈಕ್ರೋದು ಅದಕ್ಕೊಂದು ಇಲಾಖೆಗೆ ಮುಖಾಂತರ ಮಾಡಬೇಕು. ಅದರಲ್ಲಿ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮುನ್ಸಿಪಾಲಿಟೀಸ್ ಎಲ್ಲದಕ್ಕೂ ಪಾರ್ಟಿಸಿಪೇಷನ್ ಐತಿ. ಅವ್ರ ರೆಕಮೆಂಡೇಶನ್ ತಗೊಂಡೆ. ಅದೇ ರೀತಿಯಾಗಿ ನಾವೇನೇ ಶಿಕ್ಷಣ ಇಲಾಖೆ ಕೊಡ್ತಾ ಇದ್ವಿ, ಅಲ್ಲಿ ಯಾವ MLA, MP, minister interference ಇಲ್ಲ.
BO ಹತ್ರದಿಂದ DDPಗೆ ರಿಪೋರ್ಟ್ ಬರ್ತದೆ, ಇಂಥ ಬಿಲ್ಡಿಂಗ್ಸ್ ಇಂಥ ವರ್ಷದಲ್ಲಿ ಕಟ್ಟಿದ್ವಿ, ಇನ್ಫ್ರಾಸ್ಟ್ರಕ್ಚರ್ ಬೇರೆ ಬಿಲ್ಡಿಂಗ್ ಕಟ್ಟಬೇಕು, ಈ ಸ್ಟೂಡೆಂಟ್ಸ್ ಇದ್ದಾರೆ ಅಂತೇಳಿ ಎಲ್ಲ ರಿಪೋರ್ಟ್ ಕೊಟ್ಟ ಮೇಲೆ ಅವರ ಆಧಾರದ ಮೇಲೆ ಮಾಡ್ತಾರೆ. ಅದ್ರಾಗ ಹೆಲ್ತ್ ಈ ವರ್ಷ 45 ಸೆಂಟರ್ಸ್ ಹೊಸದಾಗಿ ಮಾಡಿದ್ವಿ. ಈಗ ಹೆಲ್ತ್ ಡಿಪಾರ್ಟ್ಮೆಂಟು 45 ಹಾಸ್ಪಿಟಲ್ಗೆ ದುಡ್ಡು KKRDB ಕೊಡ್ತಾ ಇದ್ವಿ. ಸೊ ಈ ರೀತಿಯಾಗಿ ಅದರಲ್ಲೂ ಆಕ್ಷನ್ ಪ್ಲಾನ್ ಪ್ರಕಾರ
ಏಮ್ಸ್ ಸೀಮಿತವಾಗಿರ್ಲಿ, ಅದು ಇನ್ನೊಂದ್ಸಲ ಬೇಕಾದ್ರೆ ಚರ್ಚೆ ಮಾಡೋಣ. ಏಮ್ಸ್ ರಾಯಚೂರು sir.
ಈಗ ನಾವು ಇವತ್ತೇನಂದ್ರೆ ಸಾವಿರ ಜನ ಆಗಿದೆ.
Thank you, thank you very much.
ಅಲ್ಲೆಲ್ಲ ಇಡೀ 5 ಜಿಲ್ಲೆದವರು ಮುಖಂಡರೆಲ್ಲ ಸೇರಿ, ಸ್ವಾಮಿಗಳೆಲ್ಲ ಸೇರಿ, ನಮ್ಮ ಲೋಕಸಭಾ ಸದಸ್ಯರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಅವ್ರ ಸಪೋರ್ಟ್ ಆಗಿರ್ಬೇಕು, ರಾಜ್ಯ ಸರ್ಕಾರ ಅವ್ರ ಜೊತೆಲಿ ಇದೆ ಅಂತ ಮಾತನ್ನ ನೀವು ತಮ್ಮ ಮುಖಾಂತರ ತಿಳಿಸ್ಬೇಕಂಬುದೇ ನಮ್ಮ ಉದ್ದೇಶ.
ಸರ್ ಬೋಸರಾಜು ಸರ್, ಈಗ ಈ ಸಿಎಂ ಬದಲಾವಣೆ ವಿಚಾರ ಮತ್ತೆ ಪದೇ ಪದೇ ನಿಮ್ಮ ಕೆಲವು ನಾಯಕರು.
ಬೇಡ, ಅದು ಇವತ್ತು ವಿಷಯ ಡೈವರ್ಟ್ ಆಗುತ್ತೆ, ಬೇಡ.
ಏನಿಲ್ಲ ನೋಡಿ, ಅದ್ರ ವಿಷಯದ ಏನಿಲ್ಲ. ನಿಮ್ಗೆ ಈಗಾಗಲೇ ನಾವು ಅನೇಕ ಸಲ ನಾನು ರಿಪೀಟ್ ಮಾಡಿದ್ದೀನಿ, ಏನು ಮಾತಾಡಿರ್ತಕ್ಕಂಥ ಊಹಾಪೋಹಗಳಿಂದ ಬರ್ತಕ್ಕಂಥ ರಾಜಕೀಯ ಬಹಳ ಸುಭದ್ರವಾಗಿ ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಹೈಕಮಾಂಡ್ ಮಾರ್ಗದರ್ಶನದಲ್ಲಿ ಕೆಲಸ ನಡೀತಾ ಇದೆ.
ಅಲ್ಲ, ಅಶೋಕ್ ಅವರು ನವೆಂಬರ್.
ಏನಿಲ್ಲ ಅಂತ ಏನಿಲ್ಲ, ಅದ್ರ ಬಗ್ಗೆ ಯಾರು ಮಾತುಕತೆ ನಡೀತಾ ಇರ್ತದೆ ನೋಡಿ.
ಧನ್ಯವಾದಗಳು. ನಮ್ಮ ಕಾರ್ಮಿಕ ವಿಭಾಗದ ಪುಟ್ಟಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಮಾಡ್ತೀನಿ.
ವಾರ.
ಲಕ್ಷ್ಮೀರವರು ಇಂಟಕ್ ಅಧ್ಯಕ್ಷ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಮಾಡ್ತೀನಿ. ರಘುರವರು ಬಂದಿದ್ದಾರೆ, ರಿಸರ್ಚ್ ಅವ್ರಿಗೂ ಸ್ವಾಗತ ಮಾಡ್ತೀನಿ. ಧನ್ಯವಾದಗಳು. Thank you.
Close ಮಾಡ್ಲಾ?